ನೀವು ಈ ಜಿಲ್ಲೆ ಅಧಿಪತಿ ಆಗಬೇಕಾದ್ರ ಮೊದಲು ನಿಮ್ ದರ್ಪವನ್ನು ತೋರಿಸ್ಬೇಕ್ರಿ, ದರ್ಪ ತೋರಿಸ್ಬೇಕು.
ಹೌದು ಕರ್
ಅಷ್ಟಕ್ಕೂ ಸರ್ಪವಾಗಿ ಹೆಡೆತ್ತಿದ್ರ ಎತ್ತಿದ ತಲೆಯನ್ನು ಕತ್ತರಿಸ್ಬೇಕ್ರಿ. ಅಂದಾಗ ಬಾಗ್ತಾರ್ರಿ ಈ ಜನತೆ.
ಹೌದು ಕಾರ್ಬಾರಿ, ಹೌದು. ಮದವೇರಿದ ಮಾತ್ರ ನನಗೆ ಅಂಕುಶವೇ ಮತ್ತು
ನಮಸ್ಕಾರ ರೀ ಶಾಸಕರಿಗೆ ನಮಸ್ಕಾರ.
ತೂ ಬೆಂಕಿ ಹಾಕು ನಿನ್ನ ನಮಸ್ಕಾರಕ್ಕೆ. ನಾನು ಹೇಳಿದ ತಕ್ಷಣ ಬಂದು ಭೇಟಿ ಆಗಬಾರದಂದ್ರೆ ಎಷ್ಟು ಸೊಕ್ಕು ನಿನಗೆ?
ಇದರಲ್ಲಿ ಏನಿದೆ ರೀ ಗೌಡ್ರೆ?
ಮುಚ್ಚೋ ಬಾಯಿ. ಈ ಅವಳಿ ನಗರದಲ್ಲಿ ರೈತರು ಸಭಾಭವನ ಕಟ್ಟುತ್ತಿರುವರು. ಈ ನರೇಂದ್ರನಿಗೆ ಬಿಲ್ ಕೊಡುವುದಿಲ್ಲ ಎಂದಂತ ಕಾರಣ?
ಹೌದ್ರಿ, ಕೊಡುವುದಿಲ್ಲ ಕೇಳಿನ್ರಿ. ಚೌರಸ್ ಎಂಬತ್ತು ಫೂಟಿನಲ್ಲಿ ಆಗ್ಬೇಕಾದ ನಿರ್ಮಾಣವಾಗಬೇಕಾದ ಬಿಲ್ಡಿಂಗ್ ಕೇವಲ ನಲ್ವತ್ತು ಫೂಟಿನಲ್ಲಿ ಕಟ್ಟಿಸಿ ಬಿಟ್ರಿ. ಅದಕ್ಕ ಭೂಮಿಯಿಂದ ಎತ್ತರಕ್ಕೆ ನೂರು ಫೂಟ್ ಎತ್ತರದೆ, ಅದಕ್ಕ ಸ್ಟೀಲ್ ಬೆಡ್ ಹಾಕಲಾರ್ದೆ, ಅದಕ್ಕೆ ಮಣ್ಣಿನಿಂದ ಕಟ್ಟಿಸಿದ ಬಿಲ್ಡಿಂಗ್ ಬಿಲ್ ಪಾಸ್ ಮಾಡಂದ್ರೆ ಹೆಂಗ್ ಮಾಡ್ತಾರ್ರಿ ಸಾಹೇಬ್ರೆ?
ಈ ಈ- ಈ ಭಾಗದ ಎಂ ಎಲ್ ಎ ಮಾಡಂದ್ರೆ ಮಾಡಿದರಾಯ್ತು.
ಕಾನೂನು ಬಾಹಿರವಾಗಿ ಈ ಕೆಲಸ ನೀವೇಕೆ? ನಿಮ್ಮ
ನಾನು ಯಾರೆಂಬುದನ್ನು ಅರಿಯಲಾರದೆ ಎಷ್ಟು ಸೊಕ್ಕಿನಿಂದ ಮಾತನಾಡುತ್ತಿರುವೆ ಮಗನೇ. ನಿನಗೆ ನೀರಿಲ್ಲದ ಗಡಿ ಆಚೆ ಎಸೆಯಬೇಕಾಯಿತು, ಎಚ್ಚರ.
ಇರುವ ನಿಮ್ಮಂತವರ ರಾಜಕೀಯ ದರ್ಪ ನನ್ನ ಮುಂದೆ ನಡೆಯುವುದಿಲ್ಲ ಸರ್. ನಿಮ್ಮಂತವರಿಗೆ ಹೆದರಿ ಸರ್ಕಾರದ ಕಣ್ಣಲ್ಲಿ ಮಣ್ಣು ಹಾಕುವಂತ ಭ್ರಷ್ಟ ಅಧಿಕಾರಿಯೂ ನಾನಲ್ಲ. ನಾನೊಬ್ಬ ನಿಷ್ಠಾವಂತ ಅಧಿಕಾರಿ, ಸರ್ಕಾರದ ಸೇವಕ.
ಕಷ್ಟ ಕಾರ್ಪಣ್ಯಕ್ಕೆ ಹೆಗಲು ಕೊಟ್ಟು ದಿಟ್ಟತನದಿಂದ ಸಾಗುವ ಅಧಿಕಾರಿ ತಾಳು. ಲೇ, ಯಾರಿಲ್ಲೇ?
ಏ ಹರಾಮ್ಖೋರ್! ಏನೋ ಸಾಹುಕಾರ, ನಿನ್ನ ಕೈಯಲ್ಲಿ ಬಂದೂಕಿದೆ ಅಂತ ಈ ಬಡ ಪ್ರಾಣಿಯನ್ನು ಕಟ್ಟಿ ಹೊಡಿತೀಯಾ? ನಿನ್ನ ಗುಂಡಿಗೆ ಪ್ರತಿ ಸಿಡಿಗುಂಡಾಗಿ ಈ ಗಂಡು ಪದವಿ ಸದಾ ಎತ್ತಿ ನಿಂತಿದೆ ಅನ್ನೋದನ್ನು ನೀನು ಮಾತ್ರ ಮರೆಯಬೇಡ. ಏನೋ ಚಂದ್ರೇಗೌಡ, ಈ ನಗರಕ್ಕೆ ನಾನೇ ಚಕ್ರವರ್ತಿ ಎಂದು ಈ ಬಡ ಪ್ರಾಣಿಯನ್ನು ಕಟ್ಟಿ ಹೊಡಿತೀಯಲ್ಲ ಯಾಕೆ?
ಕೇಳಕ್ಕೆ ನೀನ್ಯಾರು ಲೇ?
ಎಲ್ಲದಕ್ಕೂ ನಾನ್ಯಾರೆಂದು ಹೇಳುವ ನಿಮ್ಮಂತವರ ಒದ್ದು ಬುದ್ಧಿ ಹೇಳಲು ಬಂದಿರುವ ಈ ನಗರದ ನಾಯಕ ಅಧ್ಯಕ್ಷ ಸಮಿತಿ ಅಧ್ಯಕ್ಷ.
ಬಲಭೀಮ, ನಿನಗ್ಯಾಕೆ ಬೇಕು ಹುಚ್ಚ ಈ ಹುಂಬತನ? ಶಂ- ಶಂಭುಲಿಂಗನ ಮೇಲೆ ಭಾರ ಹಾಕಿ ಹಂಬಲಿಗಾಗಿ ಅಲೆದಾಡು ನೀ ನನಗೆ ಡೊಗ್ಗಾಡಿ. ಕತ್ತರಿಸಿಕೊಳ್ಳಬೇಡ ನಿನ್ನ ತಲೆಯನ್ನು. ಸುಮ್ಮನೆ ಹೋಗಿಬಿಡು ಅಲ್ಲಿಂದ.
ಸುಮ್ಮನೆ ಹೋಗಲು ಬಂದಿಲ್ಲ ಸಾವುಕಾರ ಈ ಬಲಭೀಮ. ತಲೆ ತೆಗೆಯುತ್ತೇನೆಂದು ನೀನು ಇವನನ್ನು ಬಿಡದಿದ್ದರೆ ನಿನ್ನನ್ನೇ ಸರಪಳಿಗೆ ಕಟ್ಟಿ ಒದೆಯಬೇಕಾಗುತ್ತೆ, ಎಚ್ಚರ.
ಲೇ ಭೀಮ, ಈ ಭಾಗದ ಒಬ್ಬ ಶಾಸಕನೇ ಒಳಿತಿನೆಂದು ಬರಗ ಮಗನೇ. ಈಗಲೇ ನಿನ್ನನ್ನು ಕಟ್ಟಿ ಹಾಕಿ ಮೈ ಚರ್ಮ ಸುಲಿತೀನಿ. ಲೇ, ಯಾರೆಲ್ಲ?
ಯಾರು ಇಲ್ಲ ಸಾವುಕಾರ, ಯಾರು ಇಲ್ಲ. ನಾನಿಲ್ಲಿರುವಾಗ ನಿನ್ನ ಕೂಗಿಗೆ ಬರುವವರು ಯಾರು ಇಲ್ಲ. ಓಡಿ ಬರುವ ನಿನ್ನ ಕರಿಯನನ್ನು ನಾನ್ನೂರು ಪಂಚಾಯಿತಿಯ ಕಂಬಕ್ಕೆ ಕಟ್ಟಿ ಬಂದಿದ್ದೇನೆ.
ಭೀಮ, ಲೇ ಭೀಮ,
ಇವನು ಬರೀ ಬೀಳಲ್ಲ. ಗೋಪಾಲ ದುಶ್ಯಾಸ ಕೀಚಕರ ಒಕ್ಕಸ್ಥಳಾಡಿದ ಭೀಮ. ಈಗ ನಿಮ್ಮಂತ ಕೀಚಕರ ಬಿಸಿ ರಕ್ತ ಕುಡಿಯಲು ಬಂದಿರುವ ಭೀಮ.
ನನ್ನ ಮನೆಗೆ ಬಂದು ನನಗೆ ಹಾರಾಡ್ತ ಮಗನೇ.
ನಿನ್ನ ಮನೆ ಏಕೋ? ನಿನ್ನ ಮನೆಯಲ್ಲಿ ನಿಮ್ಮಪ್ಪನ ಅಂಜಿಕೆ ನನಗಿಲ್ಲ. ಏನೋ ಸಾಹುಕಾರ, ಸರ್ಕಾರ ನಿಗದಿಪಡಿಸಿರುವ ಜಾಗದಲ್ಲಿ ನಿಮ್ಮ ಸಭಾವನ್ನು ಕಟ್ಟಿಕೊಂಡು ನಿಮ್ಮ ಹಣ ಮಂಜೂರಿ ಮಾಡಿಕೊಳ್ಳಲು ಇದೇನು ನಿಮ್ಮಪ್ಪನ ಸತ್ತನ? ಈ ಅಧಿಕಾರಿಯನ್ನು ಕಟ್ಟಿ ಹೊಡೆಯುವ ಹಕ್ಕು ನಿನಗಿಲ್ಲ.
ನನಗೆ ಎಚ್ಚರ.
ಮಾವ, ಇದಕ್ಕೆ ಒಪ್ಪದಿದೆ ಬಂದೂಕು ಎತ್ತಿ ಕೊಲ್ಲಿ ಇವನನ್ನು. ನಮ್ಮ ಮನೆಗೆ ಬಂದು ನಮಗೆ ಹಾರಾಡ್ತೀಯಲ್ಲೇ ಬಚ್ಚ.
ಏ ಪಕ್ಷ ಅಲ್ಲಲೇ ಲುಚ್ಚ, ಈ ಕಟ್ಟಡದ ಇಡೀ ನನಗೆ ಕಟ್ಟಾಮನ ಕಲಾ ತಪ್ಪನ್ನು ಅಚ್ಚರಿಯ ಕರುನಾಡಿಗೆ ದ್ರೋಹ ಬಗೆಯುವ ನಿಮ್ಮಂತ ಪುಣ್ಯಗಳಿಗೆ ಪಚ್ಚೆಯಿಂದ ಒಂದು ಬುದ್ಧಿ ಹೇಳಲು ಬಂದಿರುವ ಈ ನಗರದ ನಾಯಕ ಮಿಸ್ಟರ್ ನರೇಂದ್ರ, ಆ ಯಶವಂತ ಹೇಳುವ ಮಾತನ್ನು ನಾನು ಹೇಳುತ್ತೇನೆ ಕೇಳು. ಕಟ್ಟಿಕೊಂಡು ನಿಮ್ಮ ಹಣ ಮಂಜೂರಿ ಮಾಡಿಕೊಳ್ಳಬೇಕು. ಅದನ್ನೇನಾದರೂ ಬಿಟ್ಟು ರಾಜಕೀಯ ತಂದು ಮುಗಿಸಿದರೆ ಅದಕ್ಕೆ ನಾನೇ ಸಿದ್ಧ. ಈಗ ನನ್ನ.